ಸರ್ಕಾರಿ ನೌಕರರ ಸಂಘದ ಪದಾಧಿಕಾರಿಗಳ ಪದಗ್ರಹಣ ಹಾಗೂ ಕ್ಯಾಲೆಂಡರ್ ಬಿಡುಗಡೆ ನಗರದ ಪವಾಡ ಶ್ರೀ ಬಸವಣ್ಣ ದೇವರ ಮಠದಲ್ಲಿ ಕಾರ್ಯಕ್ರಮ ಆಯೋಜನೆ ತಾಲೂಕು ಅಧ್ಯಕ್ಷ ನಾಗೇಶ್ ಅಧ್ಯಕ್ಷತೆಯಲ್ಲಿ ಅಭಿನಂದನಾ ಕಾರ್ಯಕ್ರಮ ಹಾಗೂ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮ ಸರ್ಕಾರಿ ಅಧಿಕಾರಿಗಳಿಗೆ ನಗದುರಹಿತ ಆರೋಗ್ಯ ಕೊಡಿಸುವುದು ಸಂಘದ ಪ್ರಮುಖ ಆದ್ಯತೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಗಿರಿಗೌಡ ಹೇಳಿಕೆ ಈಗ ಜಾರಿಯಲ್ಲಿರುವ ಎನ್ಪಿಎಸ್ ಯೋಜನೆ ಸ್ಥಗಿತಗೊಳಿಸಿ ಹಳೆಯ ಒ ಪಿ ಎಸ್ ಯೋಜನೆ ಜಾರಿಗೆ ನಮ್ಮ ಸಂಘ ಸರ್ಕಾರವನ್ನು ಒತ್ತಾಯಿಸುತ್ತೇವೆ ರಾಜ್ಯ ಕಾರ್ಯದರ್ಶಿ ಶಿವರುದ್ರಯ್ಯ ಹೇಳಿಕೆ ಈ ಸಂದರ್ಭದಲ್ಲಿ ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಗಂಗಾಧರಪ್ಪ ಜಿಲ್ಲಾ ಉಪಾಧ್ಯಕ್ಷೆ ಗೀತಾಮಣಿ ಸಿ ತಾಲೂಕು ಅಧ್ಯಕ್ಷ ನಾಗೇಶ್ ಪ್ರಧಾನ ಕಾರ್ಯದರ್ಶಿ ನಾಗರತ್ನ ಹಿರಿಯ ಉಪಾಧ್ಯಕ್ಷ ಶ್ರೀ ಗುರುಮೂರ್ತಿ ಖಜಾಂಜಿ ಉಮಾಶಂಕರ್ ಉಪಾಧ್ಯಕ್ಷರುಗಳಾದ ಪುಷ್ಪಾವತಿ ಕುಮಾರ್ ಶಂಕರ್ ಜಂಟಿ ಕಾರ್ಯದರ್ಶಿಗಳಾದ ರೇಣುಕಾ ಸ್ವಾಮಿ ರಾಜಮ್ಮ ಕಾರ್ಯದರ್ಶಿಗಳಾದ ಚಂದ್ರಶೇಖರ್ ಲಕ್ಷ್ಮಮ್ಮ ಶಾಂತಾಬಾಯಿ ಕಿರಣಗಿ ಮತ್ತಿತರರು ಉಪಸ್ಥಿತರಿದ್ದರು ಸರ್ ನನ್ನ ಹೆಸರು ಶೂರುದ್ರೆ ಅಂತೇಳಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಖಜಾಂಚಿ ಆಗಿದ್ದೇನೆ ಈ ದಿನ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ನೆಲಮಂಗ್ಲ ಶಾಖೆನಲ್ಲಿ ಇವತ್ತು ನೂತನವಾಗಿ ಆಯ್ಕೆಯಾದಂಥ ಪದಾಧಿಕಾರಿಗಳಿಗೆ ಪದಗ್ರಹಣ ಮತ್ತು ಅಭಿನಂದನಾ ಕಾರ್ಯಕ್ರಮ ಜೊತೆಗೆ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮನ ಆಯೋ ಆಯೋಜನೆಯನ್ನು ನಮ್ಮ ತಾಲೂಕು ಅಧ್ಯಕ್ಷರಾದಂಥ ನಾಗೇಶ್ರು ಅವರ ನೇತೃತ್ವದಲ್ಲಿ ಇವತ್ತು ಸಭೆ ನಡೀತು ಸಮಾರಂಭ ಕೂಡ ನಡೀತು ಆ ಸಮಾರಂಭದಲ್ಲಿ ನಾನು ನಮ್ಮ ಸಂಘದ ಪ್ರಧಾನ ಕಾರ್ಯದರ್ಶಿಗಳು ಗಿರಿಗೌಡರು ಮತ್ತು ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಅಧ್ಯಕ್ಷರಾದಂಥ ನಮ್ಮ ಗಂಗಾಧರ ಅವರು ಹಾಗೆ ಎಲ್ಲ ನನ್ನ ಪದಾಧಿಕಾರಿ ಆತ್ಮೀಯ ನೌಕರ ಮಿತ್ರ ಕೂಡ ಸೇರ್ಕೊಂಡು ಇವತ್ತು ಈ ಕಾರ್ಯಕ್ರಮವನ್ನು ಮಾಡಿದ್ದೇವೆ ಅತ್ಯಂತ ಯಶಸ್ವಿಯಾಗಿದೆ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನು ನಮ್ಮ ನಾಗೇಶ್ರವರ ನೇತೃತ್ವದಲ್ಲಿ ನಡೀತು ಹೀಗೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘಟನೆ ಪ್ರತಿ ತಾಲೂಕು ಹಂತದಲ್ಲೂ ಕೂಡ ನೌಕರ ಸಂಘಟನೆ ತುಂಬ ಚೆನ್ನಾಗಿ ಸಂಘಟಿತವಾಗಿದೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ನೆಲಮಂಗ್ಲ ತಾಲೂಕಿನ ಎಲ್ಲ ನೌಕರರಿಗೆ ಈ ಸಂದರ್ಭದಲ್ಲಿ ನಾನು ಅವ್ರಿಗೆ ಅಭಿನಂದನೆಗಳು ಕೂಡ ಸಲ್ಲಿಸ್ತಾ ಇದ್ದೇನೆ ಸರ್ ತಾಲೂಕಾ ಅಧ್ಯಕ್ಷರು ಆ ಸಮ ಇದರಲ್ಲಿ ಮನವಿ ಕೂಡ ಸಲ್ಲಿಸಿದ್ದಾರೆ ಅದ್ರ ಬಗ್ಗೆ ಅಧ್ಯಕ್ಷರು ಅವರು ಪ್ರಾಸ್ತಾವಿಕ ನುಡಿಗಳಲ್ಲಿ ಕೇಂದ್ರ ಸಂಘಕ್ಕೆ ನಮಗೆ ಒಂದು ಮನವಿಯನ್ನು ಕೊಟ್ಟಿದ್ದಾರೆ ಆ ಮನವಿ ಏನಂತಂದರೆ ಇಡೀ ರಾಜ್ಯಾದ್ಯಂತ ಏನು ಎಕ್ಸ್ಪೆಕ್ಟೇಷನ್ ಇದೆ ಏನು ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ನಾಲ್ಕರಲ್ಲಿ ಆಗಬೇಕಾಗಿತ್ತು ಏನು ಎನ್ ಪಿ ಎಸ್ನ ಹೋಗ್ಲಾಡಿಸಿ ಓ ಪಿ ಎಸ್ ತರುವಂಥದ್ದು ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಆಗುವಂಥದ್ದು ಮತ್ತು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಹಲವಾರು ಬೇಡಿಕೆಗಳ ಬಗ್ಗೆ ಮತ್ತು ಈ ಬೆಂಗಳೂರು ನಗರಕ್ಕೆ ಸೇರ್ಕಂಡಿರುವಂಥ ಒಂದು ನೆಲಮಂಗ್ಲ ತಾಲೂಕು ಆಗಿರೋದ್ರಿಂದ ಏನು ಬೆಂಗಳೂರು ನಗರ ಜಿಲ್ಲೆಗೆ ಏನು ಸಿಗ್ತಾ ಇದೆ ನೌಕರರಿಗೆ ಏನು ಸಿಗ್ತಾ ಇದೆ ಸವಲತ್ತುಗಳು ಆ ಡಿ ಎ ಇರ್ಬೋದು ಡಿ ಎ ಇರ್ಬೋದು ಮನೆ ಬಾಡಿಗೆ ಈ ಏನಿದೆ ಆ ಎಲ್ಲವನ್ನು ಕೂಡ ನಮಗೂ ಕೂಡ ಕೊಡಿಸು ಕೊಡಿಸಿ ಅಂತೇಳಿ ನಮ್ಮ ಮಾನ್ಯ ನಾಗೇಶ್ವರ ಅವರು ಅಧ್ಯಕ್ಷರು ಮನವಿ ಪತ್ರದಲ್ಲಿ ಕೊಟ್ಟಿದ್ದಾರೆ ನಾವು ಅದನ್ನು ಸರ್ಕಾರದ ಮಟ್ಟದಲ್ಲಿ ಮುಂದೆ ಬರುವಂಥ ಬಜೆಟ್ ಏನು ಇದಾಗ್ತದೆ ಅದರಲ್ಲಿ ನಮಗೂ ಕೂಡ ಮೀಟಿಂಗ್ ಕ ಕರೀತಾರೆ ಅದು ಮಾನ್ಯ ಮುಖ್ಯಮಂತ್ರಿಗಳ ಸಭೆ ಇರ್ಬೋದು ಮತ್ತು ಅಧಿಕಾರಿಗಳ ಸಭೆಯಲ್ಲಿ ಆ ವಿಚಾರವನ್ನು ನಾವು ಪ್ರಸ್ತಾವನೆ ಮಾಡಿ ನೆಲಮಂಗಲ ತಾಲೂಕು ಕೂಡ ಬೆಂಗಳೂರು ನಗರಕ್ಕೆ ಏನು ಸಿಗಬೇಕೋ ಆ ಕೆಲಸವನ್ನು ಮಾಡ್ತೇವೆ ಎನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಮ್ಮ ಎಲ್ಲ ಪದಾಧಿಕಾರಿಗಳೊಂದಿಗೆ ಅದು ಚರ್ಚೆ ಮಾಡಿದ್ದೇವೆ ಅದು ಕೂಡ ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ ಆ ನೆಲಮಂಗಲ ತಾಲೂಕಿಗೆ ಕೊಡ್ಸಂತ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆನೆ ಯಾಕೆಂದರೆ ನಮ್ಮ ಮಾನ್ಯ ಅಧ್ಯಕ್ಷರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರು ಕೂಡ ಅದನ್ನೇ ಅವರ ಒಂದು ಇದರಲ್ಲಿ ಹೇಳಿದ್ದಾರೆ ಆ ಕೆಲಸವನ್ನು ಕೂಡ ಗ್ರಾಮಾಂತರ ಜಿಲ್ಲೆ ಎಲ್ಲ ತಾಲೂಕುಗಳಿಗೂ ಆ ಸವಲತ್ತು ಸಿಗುವಂಥ ಕೆಲಸ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘಟನೆ ಮಾನ್ಯ ಅಧ್ಯಕ್ಷರ ನೇತೃತ್ವದಲ್ಲಿ ಮಾಡ್ತೇವೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ